ಗೈಸ್ ಫೈನಲಿ ಈಗ ಮೂರ್ ಜನ ಬಂದ್ವು, ವರುಣ್ ಬ್ರೋನು ಬಂದಾರೆ.
ಈ ಸ್ಟೈನ್
ಮುಖ ಉರಿದಿದೆಯಲ್ಲ ಇದು, ಮುಖ ಎಲ್ಲ ಉರಿದಿದೆ.
ಭಯ ಏಟಿ ಏಟಿ ಭಯ ಭಯ ಕಳ್ಳ ಬಳ್ಳ. ಬೆಳಗ್ಗೆ ನಮ್ಮನೆಗೆ ಚಾಕ್ ಹಾಕಿ ಕುಡಿತಿದ್ದೆ ಬನ್ನ. ಈಗ ನೋಡ್ರಿ ತಿಂಡಿಗೆ ಊಟಕ್ಕೆ ಬರೀ ಬಂದ್ ತಿನ್ನೋದೇ ಆಗ್ಬಿಡೈತಿ. ಅಲ್ಲೇ ಟ್ರೈನ್ ನಿಂತಿದ್ದೆ, ಕಬ್ ಕಂಡು ಕಬ್ಬು ಮುರಿಯೋದಂತ ಬಂದಿವ.
ನೀನು ಮಗಾನೇ ಅಲ್ಲ, ನೀನು
ಜಾಲಿ ಎಲ್ಲ ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ.
ನಾನು maharashtra ಟ್ರಿಪ್ಪಿಗೆ ಐದು ಸಾವಿರ ಇಟ್ಕೊಂಡ್ ಬಂದಿದ್ದೆ, ಇವು ಇನ್ನೂರು ರೂಪಾಯಿ ಇಟ್ಕೊಂಡ್ ಬಂದನಪ್ಪ. ಎಷ್ಟು ಚೀಪ್ ಅನ್ಸ್ಬಿಡ್ತು ಅಂದ್ರೆ ಈಗ ಅದಕ್ಕೂ ಕೆ ಎಫ್ ಸಿ ಅಂತ ಅದೇ ಫೋನ್ ಮಾಡ್ತು ಏನೋ ಒಂದು ಆಗಿದೆ
ಆಗತ್ತೆ. ಒಟ್ಟು ನಂಬಿಕೆನೆ ದೇವ್ರ, ದೇವರೇ ನಂಬಿಕೆ ಎಲ್ಲ.
ದುಡ್ಡಿಲ್ಲದೆ ಎಲ್ಲೆಲ್ಲಿಗೆಲ್ಲ ಹೋಗ್ಲಿ, ಇನ್ನು maharashtra ಹೋಗೋದೀಗ ಐದು ಸಾವಿರದ ಜೀವನ ಮಾಡ್ತು. maharashtra ಒಂದು ಐದು ಸಾವಿರ, ಇನ್ನೊಂದು ಇನ್ನೂರು ರೂಪಾಯಿ.
ಅವ್ನ ಮನೆ ಹತ್ರ ಒಂದ್ ನಾಲ್ಕು ಸಾವಿರ ರೂಪಾಯಿ ಐತೆ.
ಮನೆ ಹತ್ರ ಒಂದು
ಇದ್ರಲ್ಲಿ ದುಡ್ಡು ಅಂತ ಬರ್ತಾ ಇರೋದು ವರುಣ್ ಒಬ್ಬನೇ. ವರುಣ್ ಬ್ರೋ ಬಿಟ್ಟಿರೋ ಯಾರು ದುಡ್ಡಿಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಕೆ ಎಫ್ ಸಿ ಒಂದ್ ಬಾ, ಕೆ ಎಫ್ ಸಿ ಒಂದ್ ಬಾ ಬಾ.
ಫೈನಲ್ ಬಾರ ಗೈಸ್, ನಮ್ಗೇನು ನಮ್ಗೇನು ಸೊಕ್ಕಿದೆ ಅಂದ್ರೆ ದುಡ್ಡೇ ಇಲ್ಲ, ಇನ್ನೂರು ರೂಪಾಯಿ ಇರೋದು, ಆದ್ರೂ ಕೆ ಎಫ್ ಸಿಗೆ ಹೋಗ್ತಿದೀವಿ.
ಕೆ ಎಫ್ ಸಿ
ಇದು ಇದು ಆಕ್ಚುಲಿ ಚೆನ್ನಾಗಿ.
ನನಗೆ ಇವ ಅಂತ ಧೈರ್ಯ ಅಷ್ಟೇ ನಂಗೆ, ಮತ್ತೆ ಇನ್ ಎಂಥದ್ದು ಇಲ್ಲ. ಅದಕ್ಕೆ
ನನ್ನ ಹತ್ರ ಇನ್ನೂರು ರೂಪಾಯಿ ಇದೆ ಅನ್ನೋ ಧೈರ್ಯ ಅಷ್ಟೇ.
ಸೂಪರ್.
ಗೈಸ್ ಹೋಗ್ತಾ ಇದೀವಿ ಕೆ ಎಫ್ ಸಿ.
ಮೂವತ್ತೊಂಬತ್ತು ರೂಪಾಯಿ ತಾನೆ?
ಹಾ
ಒಂದು ನಿಮಿಷ ಕ್ಲಾಸ್ ಯಾವ ಬಜೆಟ್ ಕೇಳ್ತಿದ್ದೆ ನಿಮ್ಮ ನಿಮ್ಮ ಹತ್ರ ಬಜೆಟ್ ಇಲ್ಲ ಕಣ್ರ.
ಬಜೆಟ್ ಕೇಳ್ತಾ ಇದ್ದೆ ನಮ್ಮ. ಆದ್ರೂ ಸಚಿನ್ ಬೆಳ್ಳಗಾಗ್ಬಿಟ್ಟಿಯಲ್ಲ ಹೆಂಗೆ?
ಅದಕ್ಕೆ ನನಗೆ ಗೊತ್ತಾಗ್ತಿಲ್ಲ ಹೆಂಗ ಆದೆ ಅಂತಾನೆ.
ಅದು ಹೆಂಗ್ ಬೆಳ್ಳಗಾಗ್ಬಿಟ್ಟು ಅಂತ ನಂಗೆ ತಲೆ ಕೆಡ್ಸಿದೆ ಇಲ್ಲಿ.
ಆದ್ರೆ ಒಂದ್ ಸೆಕೆಂಡ್ ಬಾಯ್ಸ್, ಇನ್ನೊಂದು ನಿಮ್ಗೆ ಹೇಳ್ತೀನಿ. ಜಂಕ್ ಫುಡ್ ಅಲ್ಲಿ ಶುಗರ್ ಮತ್ತೆ ಆಯಿಲ್ ಇವೆರಡು ಕಟ್ ಮಾಡ್ರಿ.
ಹಾ
ಇವೆರಡು ನಾನು ಆಕ್ಚುಲಿ ಬಿಟ್ಟೆ.
ಹಾ
ಬಿಟ್ಟಿರೋ ಕಾರಣನೇ ನಾನು ಸ್ವಲ್ಪ ಬೆಳ್ಳಗಾಗಿರೋದ್ರಿಂದ ನಂಗೆ ಮಂದು ಕಾಣಿಸ್ತಿದೆ.
No doubt.
ನಾನೇ ಶಾಕ್ ಆಗ್ತಾ ಇದೀನಿ ಬೆಳ್ಳಗಾಗ್ಬಿಟ್ಟನಲ್ಲ ಅಂತ.
ಎಷ್ಟಿಟ್ಟಿದ್ಯಾ ಇವಾಗ ಅಕೌಂಟಲ್ಲಿ? ಇಲ್ಲ, ನಿನ್ನ ಹತ್ತು ಲಕ್ಷ ಇದೆ ಅಂದಲ್ಲೋ, ಏನೇ ಒಂದು ಫೈವ್ ತೌಸಂಡ್ ಅಮೌಂಟ್ ಬೇಕಿತ್ತು.
ಅಯ್ಯೋ ದೇವ್ರೆ.
ಆ ಸಾವಿರ ಯಾಕಂದ್ರೆ ಇವಾಗ ಇದು ಕೆ ಎಫ್ ಸಿಲಿ
ಕೆ ಎಫ್ ಸಿ
ನೀನು ಮಗಾನೇ ಅಲ್ಲ, ನೀನು.
ಸಾವಿರ ಬಂತು
ಇದು ಫ್ರೆಂಡ್ಸ್ ದುಡಿಮೆ ಮಾಡ್ತಿರೋದು ನಾನು.
ಗೈಸ್. ಇದ್ರಾಗ ಐನೂರು ರೂಪಾಯಿ ಇದಕ್ಕೆ ಹೋಗ್ತದೆ. ಟನ್ ಟಣ ಪಾಪ್ಕಾರ್ನ್ ಐತೆ, ಪಾಪ್ಕಾರ್ನ್ ಫಸ್ಟ್ ತಿನ್ಕೋಬೇಕು ಗೈಸ್.
ಬರ್ಗರ್ ಇದೆ.
ಫೈನಲಿ ಈಗ ಮೂರ್ ಜನ ಬಂದ್ವು, ವರುಣ್ ಬ್ರೋನು ಬಂದಾರೆ. ನಮ್ಮ ಮಣಿ ಒಬ್ಬ ಬರೋ ಇದ್ದಾನೆ, ಅವ ಇನ್ನೂ ಅಲ್ಲೆಲ್ಲ ಸಿಗಕ್ಕಿನ್ನ ಇನ್ನೂ ಮುಕ್ಕಾಲು ಗಂಟೆ ಬೇಕು. ಅವ ಬಂದ್ರೆ ಕರ್ಕೋಗೋದು, ಇಲ್ಲಾಂದ್ರೆ
ನಾವ್ ನಾವೇ ಹೋಗೋದಷ್ಟೇ.
ಅದ್ರಲ್ಲಿ ತಪ್ಪೇನಿದೆ?
ಪಾಪ ಅವನು ಬಿಟ್ಟೋಗೋದು ಸುಮ್ಮನೆ ಇರಲ್ಲ, ಅವನು ಇಷ್ಟು ಆಸೆ ಇರ್ತಾವ ನಮ್ಮ ಜೊತೆ ಬರ್ಬೇಕಂತ ಬಿಟ್ಟೋಗ್ಬಿಟ್ರೆ.
ಅದೇ ಕಣ. ಏ ನಾ ಏನ್ ಬಿಟ್ಟೋಗೋಣ ಅನ್ಯ. ಆಯ್ತು ಬನ್ನಿ ಟ್ರೈನ್ ಒಳಗೆ. ಆದ್ರೆ ಮಣಿ ಒಬ್ಬ ಬರಲ್ಲ. ಮಣಿ ಎಲ್ಲಿ ಎಷ್ಟು ಬತ್ತೀಯಾ ನೀನು?
ನನ್ನ ಅವಶ್ಯಕತೆ ಯಾರಿಗಿದೆ?
ಎಷ್ಟ ನಮ್ದು
ಮಂಜು ಎಸ್ ಫಾರ್ಟಿ ತರ್ಟಿ ಟೂ ನಿಜ ಕಾರಣ ಇದು.
ಬ್ರೋ? ನನ್ನ ಹತ್ರ ಏನಂತ ಗೊತ್ತಾ, ಇಲ್ಲ ಕುತ್ಕೋ ಹೋಗೋದು ಅಂದ್ಬಿಟ್ಟ ನಂಗೆ.
ಏನೋ ಮಾಡೋಣ, ಕುತ್ಕೊಂಡು ಹೋಗೋದಾ?
ಮಧ್ಯಾಹ್ನದಿಂದ ತಲೆಗೆ ಸೂಟ್ ಆಗ್ತಾ ಇದ್ದಿಲ್ಲ.
ಸ್ವಲ್ಪ ಸಮಯ ಮೀಟರ್ ಆಫ್ ಮಾಡಿಸಿದ್ದಾರೆ.
ಆಕ್ಚುಲಿ ನನಗೆ ಎ ಸಿ ಬೇಕಿತ್ತಲ್ಲ.
ಎ ಸಿ
ಭಾವನಾತ್ಮಕವಾದ ಜೀವಿ ನಾನು. ಏನ್ ತಿಂದ್ರಿ ನೀವು?
ಅದೇ ಬರ್ಗರ್ ತಿನ್ನೋಲ್ಲ.
ಏ, ನಾನೇನ್ ತಿಂದಿಲ್ಲ ಕೊಡ ಹೇಳೋ.
ಓ, ಇಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲ, ಹೊರಗಡೆ
ಹಾ
ಏ ಶೀ,
ತರ್ಸಿ ಒಳಗಡೆ ಏನ್ ತಿನ್ಬೋದು?
ಮತ್ ಬಾಪ ಆಚೆ ತಿನ್ಕೊಂಡ್ಬಿಡೋಣ ಏನಾರು.
ಉಪ್ಪಿದ್ರು ಉಪ್ಪಿದ್ರೆ ಖಾರ ಇರೋದಿಲ್ಲ, ಖಾರ ಇದ್ರೆ ಉಪ್ಪಿರೋದಿಲ್ಲ.
ಹಲೋ.
ಏನ್ ತಿನ್ಕೊಂಬಿಡಂಬ, ಇನ್ನೂ ಈ ತರ ಟ್ರೈನ್ ಹೊಂಡೋದಕ್ಕೆ ಟೈಮ್ ಇದೆಯಲ್ಲ. ಊಟ ಮಾಡ್ಬೇಕು, ಕಸ್ಬಕ್ ಬಾರೋ.
ನಾ ತಿನ್ನು ಅದೇ ಹೊಟ್ಟೆ ತುಂಬಾ. ಗಾಯ್ಸ್, ವರುಣ್ ಬ್ರೋಗೆ ಉಣ್ಸಕ್ಕೆ ಟ್ರೈನಿಗೆ ಕರ್ಕೊಂಡ್ ನೀವು.
ಸೀರಿಯಸ್ ಆಗಿ ಮಣಿ ಬಂದಿಲ್ಲ ಅಂತ ಇನ್ನೂ ಟೆನ್ಷನ್ ತಗೊಂಡು ವ್ಲಾಗೇ ಮಾಡಿಲ್ಲ. ಅವ್ನ್ ಬರ್ತಾ ಇದ್ದಾನೋ ಬರ್ತಿಲ್ಲ, ಒಂದ್ ಮನ್ಸಲ್ಲಿ ಒಂದ್ ಸ್ವಲ್ಪ ಆದ್ರೂ.
ಏ ನಂಗೆ ಐತಿ ಕಣ, ನಾನು ಹೇಳ್ಕಿತ ಇದೀಯ, ನಾ ಹೇಳ್ಕಿತಲ್ಲ ಅಷ್ಟೇ. ಗಾಯ್ಸ್, ಫೈನಲಿ ನಮ್ಮ ಮಣಿ ಬಂದ. ಇವರು ಮಣಿಗಾಗಿ ಚೈನ್ ಎಳೆಯಕ್ಕೂ ರೆಡಿ ಇದ್ರಂತೆ.
ನನ್ ಮೇಲೆ ಆಣೆ ಇಟ್ಟೇಳು.
ನಂದು ಡ್ರೀಮ್ ಅದು, ಚೈನ್ ಎಳೆಯೋದು, ಚೈನ್ ಎಳೆಯೋದು, ಫೈನ್ ಕಟ್ಟೋದು. ಚೈನ್ ಎಳಿತಾರೆ ಮುಂಗಾರು ಮಳೆ two bro.
ಚೈನ್ ಹೇಳಿದೆ ಕಣ ಅವನು. ಯಾರ
Good morning guys, good morning. Morning ಹೇಳ bro. Good morning bro, good morning.
ಹೇಳಪ್ಪ ಕೇಳ್ದೆ.
Varun bro full ನಿದ್ದೆ ಮಾಡ್ತಾ ಇದಾರೆ. ಗಾಯ್ಸ್, ಇವಾಗ ಗುಲ್ಬರ್ಗದ ಹತ್ರ ಇದೀವ. ಎರಡೂವರೆ ಮೂರು ಗಂಟೆ ಪುಣೆ. ಗಾಯ್ಸ್, ಕಸುವ ಮಕ ತೊಳ್ಕೊ ಬರೋಣ ತಣ್ಣೀರಾಗೆ. ತಣ್ಣೀರ ಮಕ ತೊಳೆದ್ರೆ ಬೆಳ್ಳ ಹಾಕುವಂತೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಗಾಯ್ಸ್, ನಮ್ಮ ಮಣಿ ಎಷ್ಟು ರಿಚ್ ಆಗ್ಯಾನೆ ಅಂದ್ರೆ ವಾಟರ್ ಬಾಟ್ಲಿ ಕೊಂಡ್ಕೊಂಡು ಮಕ ತೊಳಿತೇನೆ. ಇಲ್ಲಿ ಬಂಗಾರದಂಗ್ ಬರೀತದೆ ನೀರು. ಬಂಡ್ರೋ ಒಳ ಕುತ್ಕೊಂಡು ಏನೋ ಮಾಡ್ತೀರಾ ಹೊಲ್ಟಿಕ್ರಿ.
ಗೈಸ್, ಈ ಟೈಮ್
ಮುಖ ಉರಿದಿದೆಯಲ್ಲ ಇದು, ಮುಖ ಎಲ್ಲ ಉರಿದಿದೆ.
ಎಂತದ ಇದು?
ಕಕ್ಕ ಹೆಂಗಾಯ್ತು ಹಂಗೆ?
ಯಪ್ಪ.
ಪಾಪ ತಿನ್ನೋ ಮಗ ತಿನ್ನೋ.
ಗಾಯ್ಸ್, ಇವಾಗ ಪಾವ್ ಭಾಜಿ ತಿನ್ನೋಣ. ಗಾಯ್ಸ್, ಒಂದ್ ವಡಪಾವ್ ತಗೊಂಡೆ, ತಿನ್ನೋಣ. ಹತ್ತು ಮುಕ್ಕಾಲಾಗಿತ್ತು. ಬ್ರೋ ತಿನ್ನಲ್ಲ ನೀವು?
ನಂಗೆ ಬೇಡ ಕಣ, ನೀನ್ ತಿನ್ನು. ನೀನ್ ಕಸ್ಬಕ್ ತಿನ್ಕೊಂಡು ಬಾಡಿ ಬರ್ಸ್ಕೊ ಹೋಗು.
ಹಾ ಬ್ರೋ, ಬಲ್ಕಿಂಗ್ ಅಲ್ಲ ಅದಕ್ಕೆ.
ಹೌದಲ್ವಾ? ತಪ್ಪೇನು?
ನೋಡು ಚೆನ್ನಾಯ್ತಾ ಬ್ರೋ? ಒಂದ್ ಚೂರು ಚೂರು ಚೂರು. ಗಾಯ್ಸ್, ಕಸುವ ತಿನ್ನೋಣ. ಗಾಯ್ಸ್, ಒಂದ್ ಚಿಕ್ಕ ಶೂಟಿಂಗ್.
कुछ नहीं, हम लोग चार लोग ऐसा आएगा फ्रेंड्स है, आप बैक से ऐसे वीडियो करना।
ಹಾ ಗಾಯ್ಸ್, ಒಂದ್ ಚಿಕ್ಕ ವಿಡಿಯೋಗಾಗಿ ಮಾಡ್ತಾ ಇದೀವಿ. ಹೆಂಗ್ ಎಂತ ಮಾಡ್ಬೇಕಾ? ಡೈರೆಕ್ಟರ್ ಸಚಿನ್, ನೀ ಅಲ್ಲೇ ವಿಡಿಯೋ ಮಾಡ್ತೀರೋ, ವಡಪಾವ್ ಖಾಲಿ ಮಾಡ್ತೀವ. ನನ್ ಖಾಲಿ ಕಣ ಈ ಸಚಿನ್ ಒಂದು.
ಟೆಂಗ್ ಮುಂಡೆ ಮಾಡ್ದಂಗ ಆಡೋದನ್ ಬಿಡಿ. ಅವನಿಗಿಡ ಒಂದು ಅರ್ಧ ನಿಂಗೆ ಅರ್ಧ.
ಗಾಯ್ಸ್, ವಡಪಾವ್ ಸಚಿನ್ ಒಂದು ಇನ್ನೊಂದ್ ತಗೊಬಿಡೋಣ. ಇಲ್ಲಿ ಬೆಳ್ ಬೆಳಗ್ಗೆನೆ ತಿಂತಾರ, ಹೆಂಗ್ ಹೊಟ್ಟೆ ಸೇರ್ತದೋ ಗೊತ್ತಿಲ್ಲ. ವರುಣ್ ಬ್ರೋ ಬೇಕಾ? ಏ ಹುಡ್ಗ ಬತ್ತಿಯ ಇಲ್ಲ, ಏಯ್ ಬತ್ತಿಯ ಇಲ್ಲ, ಬೇಕಾ ಬತ್ತಿಯ?
ನೀರು ನಂದು ಆಲ್ರೆಡಿ ನೀವು ಚೆನ್ನಾಗಿ ಒಳ್ಳೆ ತಿಂದಿದ್ದೇನೆ ನಾ ತಗೊಂಡ್.
ಗಾಯ್ಸ್, ಸಚಿನ್ಗಾಗಿ ಇಟ್ಟಿವ, ನಂಗರ್ಧ ನಿಂಗರ್ಧ.
ನಂಗರ್ಧ ನಿಂಗರ್ಧ.
ನಿಂಬೆಹಣ್ಣು ಹಿಂಡು ಚೂರು, ಮೆಣಸಿನ್ಕಾಯಿ ಉಪ್ಪು ಕಸುವಾಗಿ. ಗಾಯ್ಸ್, ನಿಂಬೆಹಣ್ಣು ಹಿಂಡ್ಕಿಂದು ಅದ್ರ ಮೇಲೆ ಮೆಣಸಿನ್ಕಾಯಿ ಇಡ್ಬೇಡ, ಮೆಣಸಿನ್ಕಾಯಿ ಇಡ್ಬೇಡ, ಈ ಹೋಗಲೇ ಈ ಹೋಗಲೇ ಸತ್ಯ ಹೋಗ್ಬಿಡ್ತಾನ.
ಏ ಖಾರ ಚೆನ್ನಾಗಿರುತ್ತೆ ಕಣ. ಏ ಚೆನ್ನಾಗಿರತ್ತ.
ಗಾಯ್ಸ್, ಹಿಂಗ್ ಮಾಡ್ಕಿಂದು ಹ್ಮ್ ಹಂಗ
ಅಣ್ಣ ಸಪ್ಪರ, ಅಣ್ಣ ಸಪ್ಪರ.
ಒಂಚೂರು ಒಂಚೂರು ಬನ್ನು. ಎಷ್ಟಾಗ ನೀವು ಗೊತ್ತಾ? ನಾಲ್ಕು ತಗೋ ನೀವು.
ನಾಲ್ಕು ನೀವು ಮೂರೇ ಒಂದು ಒಬ್ನೇ ತಿಂದ್ಯಾ ಮೂರು.
ಅದ್ರ ಬೋಂಡ ಕೊಟ್ಟಿದ್ರೆ ಇಲ್ಲ ಗ್ಯಾಸ್, ಅದ್ರಾಗ ಒಂದು ಬೋಂಡನೇ ಕೊಡಲ್ಲ ಅವ. ಹತ್ತು ರೂಪಾಯಿ ಕಮ್ಮಿ ಕೊಟ್ಟಿದ್ದೆ ಅದಕ್ಕೆ. ಅಲ್ಲೇ ಟ್ರೈನ್ ನಿಂತಿದ್ದೆ, ಕಪ್ ಕಂಡು ಕಬ್ಬು ಮುರಿಯೋದಂತ ಬಂದಿವ.
ನೀನು ಮಗಾನೇ ಅಲ್ಲ, ನೀನು.
ಸಕ್ಕರೆ ಕಪ್ ಕಣ ಇವು.
ಹಾ ಮುಕ್ಳರಿ ಹೆದಿಸ್ಬಿಟ್ರು. ಏ ಅವ ಅವ್ ನೋಡ್ರೆ ಏ ಏ ಏ ಏ ಅಂತಾನೆ. ಇಂಥ ಕೆಲಸ ಮಾಡ್ತಾ ಇರ್ಬೇಕು ಅವಾಗ ಅವಾಗ. ಏ ಬ್ರಾ, ಇಷ್ಟೆಲ್ಲ ಹೆದಿದ್ರೆ ಹೆಂಗೆ? ಕಸ್ಕೊಂಡ್ಬಿಡ್ತೀವಿ ಕಬ್ಬು ನೋಡ್ರಿ. maharashtra ಕ್ಕೆ ಬಂದ್ರು ನಾವು ನಮ್ ದಂಧೆ ಮರಿಲ್ಲ ಗೈಸ್. ನಾವು maharashtra ಬಂದ್ರು ದಂಧೆ ಮರಿಲ್ಲ. ಹಳ್ಳಿ ಭಾಷೆ ಆಗ್ಲು ಹಳ್ಳಿ ಭಾಷೆ ಎಲ್ಲ ನೋಡ್ತಾರೆ ನೋಡ್ರಿ ಹೆಂಗೆ ವಿಡಿಯೋ ಮಾಡ್ಕಿತ್ತಾಳದೆ.
ನನಗೆ ಅಲ್ಲಿ ಏನ್ ಮಾಡ್ತಾರೆ, ಇದೇನ್ ಬರೀತಾರೆ, ಇದೇನ್ ಹಿಂಗೆ, ಇದೇನ್ ಹಿಂಗ್ ಕಾಣಿಸ್ತಾ ಇತ್ತು, ಹಿಂಗೆ ನಾನು ನೋಡ್ತಾ ಇದ್ದಿದ್ದು ನಾನು.
ಸೇಲ್ ಮಾಡೋಣ ಒಂದೊಂದ್ ಗಂಟೆಗೆ ಇಪ್ಪತ್ತು ರೂಪಾಯಿ ಅಂತ. ಗೈಸ್, ಸಚಿನ್ಗೆ ಸರ್ಪ್ರೈಸ್ ಕೊಡ್ತವ. ಹಾಯ್, ಹೆಂಗೆ ನಾವು ಎಲ್ಲಿದ್ರು maharashtra ಬಿಟ್ಟು ದುಬೈ ಇರ್ಲಿ, ನಮ್ ದಂಧೆ ಮರ್ಯಾದಿಲ್ಲ. ದುಬೈ ಆಗಿದ್ರೆ ಮಸ್ಟ್ಯಾಂಗು ಜಿ ಟಿ ಆರ್ ಎಲ್ಲ
ದುಬೈ ಇದ್ರೆ ಮಸ್ತ್ ದೇಪ್ತಿಯ.
ಎಲ್ಲಪ್ಪ ಛೀ, ಏನ್ ಹೇಳ್ತಿದ್ದೀರಿ? ದುಬೈ ಆಗಿದ್ರೆ ಮಸ್ಟ್ಯಾಂಗ್ ನೋಡ್ತು ಅಂದಿದ್ದು.
ನೋಡ್ತೀಯ ದೇಪ್ತಿಯ.
ಛೀ, ದೇಬಕಲ್ ಆಗುತ್ತಾ ಶಾಂತಂ ಪಾಪ. ಕಸುವಾಗಿ ತಿನ್ನೋಣ. ಸಕ್ಕರೆ ಕಬ್ಬು ಕಣ, ನಮ್ಮೂರ್ ಬೆಲ್ಲದ ಕಬ್ಬಲ್ಲ, ನಮ್ಮೂರ್ ಕಬ್ಬೇ ಚಂದ. ಈ maharashtra ದ ಕಬ್ಬು ಚೆನ್ನಾಗಿಲ್ಲ.
ಇದು ಚೆನ್ನಾಗಿತ್ತು, ಆಕ್ಚುಲಿ ಚೆನ್ನಾಗಿತ್ತು ಇದು.
ಹೆಚ್ ಎಂ ಟಿ ಕಪ್ ತಿಂದ್ಬಿಟ್ರೆ ನೀವು ತಲೆಗೆಟ್ಟಕು. ಆಂಟಿ ನೀವು ತಾಂದ್ರಿ, ನೀವು ಕಳ್ರಾದ್ರಿ, ಇದು ಇವರು ಕಳ್ರಾದ್ರೆ. ಇವರೆಲ್ಲ ಪಾರ್ಟ್ನರ್ಶಿಪ್ ಆಗಿ ಯಾರು ಹಿಡಿದ್ರೆ ನೀವು ಬರ್ಬೇಕು. ಕನ್ನಡನೇ ಬರಕಲ್ಲ ಇವ್ರಿಗೆ. ಗಾಯ್ಸ್, ಮಧ್ಯಾಹ್ನ ಊಟಕ್ಕೂ ವಡಾಪಾವು ವಡಾಪಾವನೇ ತಿನ್ಕೊಂಡು ಜೀವನ ಮಾಡ್ತಾ ಇದೀವಿ. ಇನ್ನೊಂದು ಅವರ್ ಪುಣೆ ಹೋಗ್ಬಿಡ್ತು. ಅಲ್ಲೇನ ತಿನ್ನೋದು?
ಅಲ್ಲೂ ವಡಪಾವೆ.
ಬೆಳಗ್ಗೆ ನಮ್ಮನೆಗೆ ಚಾಕ್ ಹಾಕಿ ಕುಡಿತಿದ್ದೆ ಬನ್ನ. ಈಗ ನೋಡ್ರಿ ತಿಂಡಿಗೆ ಊಟಕ್ಕೆ ಬರೀ ಬಂದ್ ತಿನ್ನೋದೇ ಆಗ್ಬಿಡೈತಿ. ಗಾಯ್ಸ್, ಫೈನಲಿ ಪುಣೆಗೆ ಬಂದೆವು. ಏನಾಯ್ತು ಈ ತರ ಜನ? ಗಾಯ್ಸ್, ಫಸ್ಟ್ ಟೈಮ್ maharashtra ಬಂದ್ ಪುಣೆ ಬಂದಿದ್ದು. ನೋಡ್ಲಿ ಏನಾಯ್ತು ಈ ತರ ಜನ, ಏನಾಯ್ತು ಈ ತರ ಟ್ರಾಫಿಕ್. ನಮ್ ಬೆಂಗಳೂರೇ ಬೆಸ್ಟ್ ಅಲ್ಲ. ಬತ್ತಾರ ಬತ್ತಾರ ನಮ್ ಕಡೆ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ.
ಗಾಯ್ಸ್, ಕಸುವಾಗಿ ತಿನ್ನೋಣ ಅಂತ ಕಸುವಾಗಿ ಬಂದಿವು. ಗಾಯ್ಸ್, ನಾಲ್ಕೂವರೆಗೆ ಊಟ ಮಾಡಕ್ ಕುಂತೀವಿ. ಕಲರ್ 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 ಸಾರು ಕೊಟ್ಟಾರೆ. ಪಂಜಾಬಿ ತಾಲಿನ ಇದು? ಗಾಯ್ಸ್, ಗಿರೇಶ್ ಅಂತ ಕೊಟ್ಟಾರೆ. ಚಪ್ಪೆ ಅಂದ್ರೆ ಚಪ್ಪೆ, ದಾಲ್ ಹಾಕಿಂದೆ ದಾಲ್ ಹಾಕಿಂದೆ ಚಪ್ಪೆ, ದಾಲು ಚಪ್ಪೆ, ಇದೆಂತ ಕೊಟ್ಟಾನೆ ಇದು ಚಪ್ಪೆ. ಇವ ಬಿರಿಯಾನಿ ಚಪ್ಪೆ ಇರ್ತೈತೆ ಅಂತ ಹೇಳ್ತಾ ಇದ್ದಾನೆ. ಗಾಯ್ಸ್, ಕಸುವಾಗಿ ಊಟ ಮಾಡಿದ್ವಿ, ಅದಂತೂ ಉಣ್ಣೋ ತರಕಂತೂ ಇರಲ್ಲ. ಸಚಿನ್ ಏನ ಜುಗಾಡ್ ಮಾಡ್ದ್ಯಾ?
Hundred rupees.
ಭಯ್ಯ ಏಟಿ ಏಟಿ ಭಯ್ಯ, ಭಯ್ಯ ಕಳ್ಳ ಬಳ್ಳ ಭಯ್ಯ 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 ಲವ್ you bhaiya, please eighty rupees bhaiya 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 eighty.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಅಲ್ಲ, ನೀವು ಬಿಡದೆ ಯಾರು ಬಿಡ್ತಾರೆ ಮತ್ತೆ? ಭಯ್ಯ ಬಿಡು, ಎಂಬತ್ತು ರೂಪಾಯಿಗೆ ನಕ್ಕಲ್ಲ. ಇನ್ನೊಂದ್ಸಲಿ ಕೊಡು ಜಲ್ದಿ ಭಯ್ಯ. ಹಾ, ಎಂಬತ್ತು ರೂಪಾಯಿಗೆ ಏನೋ ಮಾತಾಡಿವು ಭಯ್ಯ. ಕಸುವಾಗಿ ಗೊತ್ತಾ ನಿಮ್ಗೆ?
ಕರ್ನಾಟಕ ಮೇ ಕಸ್ವಾ ಕಸ್ವಾ ಓಡೆ वो फेमस कर दिया वो बच्चा.
ಫುಲ್ ಏ ಬಚ್ಚಾ ನೈ ಕ್ಯಾ ಅಂಕಲ್? manju bruh ಮೇರಾ ನಾಮ್. ಗೈಸ್, ರೋಡ್ ದಾಟಕ್ಕೆ ಆಗ್ತಾ ಇಲ್ಲ. ಬಸ್ ಅಂತ ಇದೀವಿ. ಸುಮಾರು ಒಂದ್ ಎಂಬತ್ತು ಕಿಲೋಮೀಟರ್ ಆಗುತ್ತಲ್ಲ. ಅವಂತೂ ಮೂರ್ ಸಾವಿರದ ಇನ್ನೂರು ರೂಪಾಯಿ ಹೇಳ್ಬಿಟ್ಟ. ಅದಕ್ಕೆ ಒಂದ್ ಇನ್ನೂರು ರೂಪಾಯಿ ಬಸ್ ಹೋಗ್ಬಿಡೋಣ ಅಂತ ತಲೆಗೆಟ್ಟು ಹೋಗ್ತಾ ಇದೀವಿ. ಬಸ್ ನೋಡ, ದೀಪಾವಳಿ ಐತೆ, ಹೆಂಗೈದ ನೋಡ ಹುಡ್ಗ. ಮಹಾರಾಷ್ಟ್ರದ ಗೌರ್ಮೆಂಟ್ ಬಸ್ ನೋಡ್ರಿ ಯಾವ ತರ ಕೈಯೋ. ನಮ್ಮೂರ್ ಬಸ್ ಎಷ್ಟೋ ಕ್ಲೀನ್ ಆಗಿರ್ತಾವ,
ಬಟ್ ಅಲ್ಲಿ ಕಂಪೇರ್ ಮಾಡಿದ್ರೆ ನಮ್ದು ಎಷ್ಟೊಂದು
ಇದಂತೂ ತೊಳೆದೆ ಯಾಕೆ ಕಾಲಾಗಿತ್ತೇನಲ್ಲ.
ಉಗಿರಿ ಕ್ಯಾಕರ್ಸಿ.
ಹೋದ ವರ್ಷ ದೀಪಾವಳಿ ತೊಳೆದಿರೋದು.
I was there.
ಹಾ.
मैं भी पढ़ा लिखा हूँ, लेकिन वीडियो बना ले.
ಹಾ. ಇಡೀ ಹಾ, I am blogger blogger.
अपन वासिक कहाँ पे जाना है?
ಒಳ್ಳೆ ಆಕ್ಟಿಂಗ್ ಮಾಡ್ತಾರ.
ಏನ ಏನ್ ನಾಸಿಕ್ ಬಸ್ ಬೋಲ.
ಬಸ್ ನೋಡ್ರಿ ಯಾವ ತರಕ್ ಐತಿ. ನಾವ್ ಇದ್ರಾಗ ಎಂಬತ್ ಕಿಲೋಮೀಟರ್ ಹೋಗೋದ್ ಹೋದಾಗ ಗಾಯ್ಸ್ ನಮ್ ಬಸ್ ಹೊಂಟು ಒಳ್ಳೆ ಇದ. ಈ ಬಸ್ ಜೀವನದಾಗ ಇರೋದೇ ಡೌಟ್ ಕಣ. ಯಾವ ತರ ನೋಡಿದ್ರಿ, ಒಳ್ಳೆ ಟಿಪ್ಪರ್ ತರಕ್ ಐತಲ್ಲ, ಟಿಪ್ಪರ್ ತರಕಿಲ್ಲ ಎದುರುಗಡೆಯಿಂದ ಲೈಟ್ ಆಗಿ. ಗಾಯ್ಸ್, ಈ ಬಸ್ಸು ಒಂಥರ ಹಲ್ಸಿನ ಹಣ್ಣಿನ ತರ, ಹೊರಗಡೆಯಿಂದ ಹೊರಟಾಗಿದ್ರು ಒಳಗಡೆಯಿಂದ ಅದೇ ಸೀಟ್ ಎಲ್ಲ ಕ್ಲೀನ್ ಆಗಿದಾವ. ಫೈನಲಿ ಬಸ್ಸಿನೊಳಗೆ ಕುಂತೀವ, ಒಳಗ ಒಂದ್ ಸ್ವಲ್ಪ ರೇಂಜ್ ಚೆನ್ನಾಗೈತೆ. ಗಾಯ್ಸ್, ಫೈನಲಿ ಒಂದ್ ನಾ ಮೂರ್ನಾಲ್ಕು ಗಂಟೆ ಜರ್ನಿ ಮಾಡಿ ಮಾಡಿ ಸುಸ್ತಾಗಿ ಬೇಸತ್ತು ಬನ್ನಿವು. ಏನ ಟ್ರೆಕ್ಕಿಂಗ್ ಮಾಡ್ಬೇಕಂತ ಹೇಳ್ತೇನೆ, ನಂಗಂತೂ ನಂಬಿಕೆನೇ ಇಲ್ಲ.
ಒಂದೂವರೆ ಕಿಲೋಮೀಟರ್ ನಡಿಬೇಕು.
ಆ, ಬೇಕಾದ್ರೆ ನಡ್ಕ, ನಾ ಬೇಕಾದ್ರೆ ರೋಡ ಮಲ್ಕೆ ಬಿಡ್ನೆ. ಫೈನಲಿ ಯಾವ್ದೋ ಒಂದು ಹೋಮ್ ಸ್ಟೇ ಬಂದ್ವಿ. ಯಾವ್ದೋ home stay. Energy full down ಐತಿ. ಬೆಳಗ್ಗೆ ಫುಲ್ ಇದಾಕನಿ ಎಡಿಟ್ ಮಾಡಲ್ಲ ರೀ.